ಇದೇ ಹೊತ್ತಿಗೆ ಭೀಮ ಕೃಷ್ಣ ಅರ್ಜುನರಿಗೆ iravantha ಸತ್ತ ಸುದ್ದಿಯನ್ನು ಹೇಳ್ತಾನೆ. ಇಲ್ಲಿಯವರೆಗೂ ಅವ್ರಿಗೆ ಗೊತ್ತಿಲ್ಲ. ಅರ್ಜುನನಿಗೆ ತುಂಬ ದುಃಖ ಆಗತ್ತೆ, ನಿಟ್ಟುಸಿರು ಬಿಡ್ತಾನೆ. ನಿಟ್ಟುಸಿರು ಬಿಟ್ಟು ಕೃಷ್ಣನಿಗೆ ಹೇಳ್ತಾನೆ, ಕೌರವರೂ ಕೊಂದರು, ನಾವೂ ಕೊಂದ್ವಿ, ಎರಡೂ ಕಡೆಯವರು ಸೇರಿ ನಾಶ ಮಾಡ್ತಾ ಇದ್ದೀವಿ. ಇಷ್ಟು ಈ ಕುತ್ಸಿತವಾದ ಕಾರ್ಯ ಇದೆಯಲ್ಲ, ಕ್ಷುದ್ರವಾದ ಕಾರ್ಯ ಇದೆಯಲ್ಲ, ನಮ್ಮವರನ್ನೇ ನಾವು ಕೊಲ್ಲೋದು ಅನ್ನೋದಿದೆಯಲ್ಲ, ಇದು ಸಂಪತ್ತಿಗಾಗಿ ನಡೀತಾ ಇರೋದಲ್ವಾ? ದಿಗರ್ಥಾನ್ಯತ್ ಕೃತೆ ಹೇವಂ. ಇಷ್ಟು ಜನ ಕ್ಷತ್ರಿಯರು ಸತ್ತು ಭೂಮಿಗೆ ಬೀಳ್ತಾ ಇರೋದನ್ನು ನೋಡಿದರೆ ನಿಂದಾಮಿ ಭೃಶಂ ಆತ್ಮಾನಂ ಅಂತ, ನಾನೇ ನನ್ನನ್ನು ನಿಂದಿಸಿಕೊಳ್ತಾ ಇದ್ದೀನಿ ಅಂತ, ನನ್ನನ್ನು ನಾನೇ ಬೈಕೊಳ್ತಾ ಇದ್ದೀನಿ. ದಿಗಸ್ತು ಕ್ಷತ್ರ ಜೀವಿಕಾಂ, ಈ ಕ್ಷತ್ರಿಯ ಜೀವನಕ್ಕೆ ಧಿಕ್ಕಾರವಿರಲಿ ಅಂತ ಮಾತಾಡ್ತಾನೆ. ಕೃಷ್ಣ ಏನು ಮಾತಾಡೋದಿಲ್ಲ, ರಥವನ್ನು ಸೈನ್ಯದ ಕಡೆಗೆ ತಗೊಂಡೋಗ್ತಾನೆ.
ಕೃಷ್ಣನಿಗೆ ಎಲ್ಲಿ ಮಾತಾಡಬೇಕು ಎಲ್ಲಿ ಮಾತಾಡೋದೆಲ್ಲ ಗೊತ್ತಿದೆ.
ಅಲ್ಲಿಗೆ ಮತ್ತೆ ಮಗ ಸತ್ತ ನೋವನ್ನಲ್ಲೂ ಇದ್ದಾನಲ್ಲ ಅವನು, ಹಾಗಾಗಿ ಅಂತ.
ಕರೆಕ್ಟ್ ಕರೆಕ್ಟ್. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata, ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳನ್ನ ನಮಗೆ ಹೇಳ್ಕೊಡ್ತಾ ಇದ್ದಾರೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Sir, welcome to the show. ನಮಸ್ತೆ.
ನಮಸ್ತೆ.
ನಾವು ಯುದ್ಧ ಪರ್ವದಲ್ಲಿದ್ದೀವಿ, ಯುದ್ಧ ಪರ್ವದ ಮಧ್ಯದಲ್ಲಿದ್ದೀವಿ ಅಥವಾ ಯುದ್ಧದ ಮಧ್ಯದಲ್ಲಿದ್ದೀವಿ ಅಂತ ಹೇಳ್ಬೋದು. ಯಾಕಂದ್ರೆ 8ನೇ ದಿನದ ಯುದ್ಧ ಅಂದರೆ ನಾಳೆ ಇನ್ನೊಂದು ದಿನ ಯುದ್ಧ ಆದರೆ ಅರ್ಧ ಯುದ್ಧ ಕಂಪ್ಲೀಟ್ ಆದಂಗೆ, ಮತ್ತು ಅರ್ಧ ಯುದ್ಧದ ಸಮಯದಲ್ಲಿ ಏನೆಲ್ಲ ಆಗಬೇಕು ಅದೆಲ್ಲವೂ ಆಗ್ತಾ ಇದೆ. ಆ ನಿರ್ಣಾಯಕ ಗಳಿಗೆಗಳು ಬರಬೇಕಾಗತ್ತೆ. ಆ ನಿರ್ಣಾಯಕ ಗಳಿಗೆಗಳು ಎಲ್ಲವೂ ಆಗುವ ಸೂಚನೆಗಳು ಕಾಣ್ತಾ ಇವೆ, ಆಗ್ತಾ ಇಲ್ಲ ಅಂದ್ರೂ ಕೂಡ. ಸೊ ಅಂಥದ್ರಲ್ಲಿ ಒಂದು ನಾವು ನೋಡ್ತಾ ಇರೋದು ಘಟೋತ್ಕಚ ಮತ್ತು duryodhana ರ ಮಧ್ಯದ ಯುದ್ಧದ ಒಂದು ಸನ್ನಿವೇಶವನ್ನ. ಸೊ ಭೀಷ್ಮ ಒಂದಷ್ಟು ತಂತ್ರಗಾರಿಕೆ ರೂಪಿಸಿಕೊಂಡು ಮತ್ತೊಂದು ಸಲ ಯುದ್ಧಕ್ಕೆ ಅಣಿಯಾಗ್ತಾನೆ duryodhana. ಸೊ ಏನಾಗುತ್ತೆ ಸರ್?
duryodhana ಘಟೋತ್ಕಚನ ಮೇಲೆ ನೇರ ಯುದ್ಧಕ್ಕೆ ಹೊರಡ್ತೀನಿ ಅಂತಂದಾಗ ನಿರಾಕರಿಸಿ ನಾವೆಲ್ಲ ಯುದ್ಧ ಮಾಡ್ತೀವಿ ಅಂತ ಭೀಷ್ಮ ಮೊದಲು ಹೇಳ್ತಾನೆ. ಅದಾದ್ಮೇಲೆ ಅವನಿಗನ್ಸತ್ತೆ ಘಟೋತ್ಕಚನನ್ನು ಎದುರಿಸೋದಕ್ಕೆ ಭಗದತ್ತ ಉತ್ತಮ ಅಂತ ಅನ್ಸತ್ತೆ, ಪ್ರಾಗ್ಜ್ಯೋತಿಷಪುರದ ಭಗದತ್ತ.
ಅವನು ರಾಕ್ಷಸ,
ಹಾ
ಕರೆಕ್ಟ್ ಅಲ್ವಾ?
ಹಾ ಭಗದತ್ತ ಉತ್ತಮ ಅಂತ ಅನ್ಸತ್ತೆ.
ಹಾಂ.
ಅವನು ಪಕ್ಕದಲ್ಲೇ ಇರ್ತಾನಲ್ಲ, ಅವನಿಗೆ ಹೇಳ್ತಾನೆ, ನೀನು ಇವನನ್ನು ಎದುರಿಸು ಅಂತ. ಬಹಳ ಅಂದರೆ ಏನು ಘೋರವಾಗಿ ಯುದ್ಧ ಮಾಡುವವನವನು, ಅವನನ್ನು ಎದುರಿಸೋದಕ್ಕೆ ನೀನೇ ಆಗಬೇಕು, ಯಾಕೆಂದರೆ ನಿನ್ನಲ್ಲಿ ದಿವ್ಯಾಸ್ತ್ರಗಳಿವೆ ಅಂತ. ಒಂದು, ನಿನ್ನಲ್ಲಿ ದಿವ್ಯಾಸ್ತ್ರಗಳಿವೆ, ನಿನ್ನಲ್ಲಿ ಪರಾಕ್ರಮವೂ ಅಂತಹದ್ದಿದೆ. ನೀನು ಹಿಂದೆ ಬಹಳ ಸಲ ಅಸುರರ ಜೊತೆಗೆ ಯುದ್ಧ ಮಾಡಿದೀಯಾ ಅಂತ, ರಾಕ್ಷಸರ ಜೊತೆಗೆ ಯುದ್ಧ ಮಾಡಿದೀಯಾ ಅಂತ. ತವ ದಿವ್ಯಾನಿ ಚಾಸ್ತ್ರಾಣಿ ವಿಕ್ರಮಶ್ಚ ಪರಂತಪ ಸಮಾಗಮಶ್ಚ ಬೋಭಿ ಪುರಾಭೂ ದುಸರೈ ಸಹ. ಈ ಕಾರಣಕ್ಕಾಗಿ ನೀನು ಯುದ್ಧ ಮಾಡಬೇಕು ಅಂತ. ಯಾಕೆ ಅಂತ ಅಂದರೆ, ಒಂದು ರಾಕ್ಷಸರ ಜೊತೆಗೆ ಯುದ್ಧ ಮಾಡಿದ ಅನುಭವ ಬೇಕು ಅಂತ. ಭಗದತ್ತನಿಗೆ ರಾಕ್ಷಸರ ಜೊತೆಗೆ ಯುದ್ಧ ಮಾಡಿದ ಅನುಭವ ಇದೆ ಅನ್ನೋದು ಒಂದು. ಮತ್ತೆ ಮಾಯಾವಿಗಳಾದರೆ ಅದಕ್ಕೆ ಅಸ್ತ್ರಗಳಿದ್ರೆ ಮಾತ್ರ ಅದನ್ನು ಎದುರಿಸ್ಬೋದು, ಶಸ್ತ್ರಗಳಿಂದ ಆಗೋದಿಲ್ಲ. ಅಸ್ತ್ರಗಳಿದ್ರೆ ಮಾಯೆಯನ್ನು ತಣಿಸೋದಕ್ಕೆ ಬರುತ್ತೆ, ಅದೆಷ್ಟು ಇದೆ ಅಂತ. ಹಾಗಾಗಿ ನೀನು ಹೋಗು ನಿನ್ನ ಸೈನ್ಯದೊಂದಿಗೆ ಅಂತ ಹೇಳ್ತಾನೆ. ಕೂಡಲೇ ಅವನು ಭಗದತ್ತ ಹೊರಡ್ತಾನೆ, ಸಿಂಹನಾದ ಮಾಡಿ ಆ ಕಡೆಗೆ ಹೊರಡ್ತಾನೆ. ಭಗದತ್ತನನ್ನ ಪಾಂಡವರ ಗುಂಪು ಇತ್ತಲ್ಲ, ಘಟೋತ್ಕಚ, ಭೀಮ, ಅಭಿಮನ್ಯು, ಉಪಪಾಂಡವರು, ಕ್ಷತ್ರದೇವ, ಸತ್ಯಧೃತಿ, ವಸುದಾನ, ದಶಾರ್ಣದ ದೊರೆ, ಛೇದಿಯ ದೊರೆ, ಸುಪ್ರತೀಕ, ಎಲ್ಲರೂ ಭಗದತ್ತನ ಮೇಲೆ ಆಕ್ರಮಣಕ್ಕೆ ಸನ್ನದ್ಧರಾಗ್ತಾರೆ.
ಓಕೆ.
ಈ ಇವರುಗಳಿಗೂ ಭಗದತ್ತನಿಗೂ ಒಂದು ಭಯಂಕರ ಯುದ್ಧವಾಗತ್ತೆ. ಭಗದತ್ತ ಹೀಗೆ ಯುದ್ಧ ಮುಂದುವರಿತಾ ಇರುವ ಹಾಗೇನೆ ಭೀಮನ ಮೇಲೆ ಆಕ್ರಮಣಕ್ಕೆ ಮುಂದುವರಿತಾನೆ. ಆ ಭಗದತ್ತ ಆನೆ ಮೇಲೆ ಕುಳಿತಿರ್ತಾನೆ ಅವನು. ಆನೆ ಮೇಲೆ ಕುಳಿತು ಯುದ್ಧ ಮಾಡ್ತಾ ಭೀಮನ ಮೇಲೆ ಬಾಣಪ್ರಯೋಗಗಳನ್ನು ಮಾಡ್ತಾ ಹೋಗ್ತಾನೆ. ಸಿಟ್ಟಾದ ಭೀಮ ಆ ಆನೆಯ ಪಾದರಕ್ಷಕರು ಅಂತ ಇರ್ತಾರೆ. ಆನೆಯ ರಥ ಎಲ್ಲೋದಕ್ಕೂ ಪಾದರಕ್ಷಕ, ಅದ್ರ ಸುತ್ತ ಇರ್ತಾರೆ. ನೂರಾರು ಜನ ಪಾದರಕ್ಷಕರನ್ನ ಕೊಲ್ತಾನೆ. ಭಗದತ್ತನ ಕ್ರೋಧವನ್ನ ಹೆಚ್ಚು ಮಾಡುತ್ತೆ ಇದು, ಅವನ ಸಿಟ್ಟನ್ನು ಹೆಚ್ಚು ಮಾಡುತ್ತೆ. ಅವನೇನು ಮಾಡ್ತಾನೆ ಅಂತ ಅಂದ್ರೆ, ತನ್ನ ಆನೆ ಇದೆಯಲ್ಲ ಅದನ್ನ ಭೀಮಸೇನ ರಥದ ಮೇಲೆ ನುಗ್ಗಿಸ್ತಾನೆ. ಬಿಲ್ಲಿನಿಂದ ಬಿಟ್ಟ ಬಾಣದಂತೆ ನುಗ್ಗುತ್ತಂತೆ ಅದು ಆನೆ. ಆ ಆನೆ ನುಗ್ಗುತ್ತಾ ಇರೋದನ್ನ ನೋಡಿ ಇವರ ಎಲ್ಲರೂ ಇದ್ರಲ್ಲ, ಇವರೆಲ್ಲ ಸೇರಿ ಅವನ ಕಡೆಗೆ, ಭಗದತ್ತನ ಕಡೆ ಮತ್ತೊಮ್ಮೆ ನುಗ್ಗುತ್ತಾರೆ. ಒಂದು ಆನೆ, ಆ ಆನೆಯ ಸುತ್ತ ಇವರೆಲ್ಲರೂ, ಹಾಗೆ ಯುದ್ಧ ಮುಂದುವರಿಯತ್ತೆ. ಇವರೆಲ್ಲರ ಆ ಆಯುಧಗಳು ಅದಕ್ಕೆ ತಾಗಿ ಅದು ರಕ್ತ ಸುರಿಸ್ತಾ ಇರುತ್ತೆ ಅದು. ಇದೇ ಹೊತ್ತಿಗೆ ದಶಾರ್ಣದ ದೊರೆ ಅವನು ಆನೆ ಮೇಲಿರ್ತಾನೆ. ಅವನು ತನ್ನ ಆನೆಯನ್ನ ಆ ಆನೆಯ ಮುಂದೆ ನುಗ್ಗಿಸ್ತಾನೆ. ಆದರೆ ಆ ಆನೆಯನ್ನ ತಡೆದು ನಿಲ್ಲಿಸಿಬಿಡತ್ತೆ ಭಗದತ್ತನ ಆನೆ.
ಓಕೆ.
ಅದೇ ಹೊತ್ತಿಗೆ ಆ ಭಗದತ್ತ ತೋಮರ ಅನ್ನುವ 14 ಆಯುಧವನ್ನ, 14 ತೋಮರ ಆಯುಧವನ್ನ ಆ ಆನೆಯ ಮೇಲೆ ಪ್ರಹರಿಸ್ತಾನೆ, ಆ ಆನೆಯ ಮೇಲೆ ಎಸಿತಾನೆ. ಅದು ಅದಕ್ಕೆ ಹಾಕಿದ್ದ ಕವಚವನ್ನು ಸೀಳಿ ಅದರೊಳಗೆ ಅದಕ್ಕೆ ಅದರ ದೇಹಕ್ಕೆ ಚುಚ್ಚತ್ತೆ.
ಅದು ತುಂಬ ಆಳವಾಗಿ ಅದರೊಳಗೆ ಅದಕ್ಕೆ ಚುಚ್ಚಿ ಗಾಯ ಮಾಡುತ್ತೆ. ಅದು ಏನು ಮಾಡುತ್ತೆ ಅಂದರೆ, ಅದಕ್ಕೆ ಆ ಗಾಯದ ನೋವನ್ನು ತಡೆದುಕೊಳ್ಳಲಾರದೆ ಅದು ಹಿಂತಿರುಗಿ ತನ್ನದೇ ಸೈನ್ಯದ ಮೇಲೆ ದಾಳಿ ಮಾಡ್ತಾ ಓಡತ್ತೆ. ಅದು ಆ ಆನೆ ಹಿಮ್ಮೆಟ್ಟಿದರೂ ಪಾಂಡವರು ಹೆದರೋದಿಲ್ಲ. ಸೋತ್ವಿ ಅನ್ನೋ ಭಾವ ತೋರಿಸದೆ ಸಿಂಹನಾದ ಮಾಡಿ ಮತ್ತೆ ಮುನ್ನುಗ್ಗುತ್ತಾರೆ ಭಗದತ್ತನ ಮೇಲೆ. ಭಗದತ್ತ ತನ್ನ ಆನೆಯನ್ನ ಇವರ ಸೈನ್ಯದ ಮೇಲೆ ನುಗ್ಗಿಸ್ತಾನೆ. ಅಂದರೆ ಇವರನ್ನು ಅವಾಯ್ಡ್ ಮಾಡಿಕೊಂಡು ನುಗ್ಗಿಸ್ತಾನೆ. ಅದು ಅಸಂಖ್ಯ ಪದಾತಿಗಳನ್ನು, ಕುದುರೆಗಳನ್ನು, ಇವರುಗಳನ್ನು, ರಥಗಳನ್ನೆಲ್ಲ ನಾಶ ಮಾಡ್ತಾ ಹೋಗುತ್ತೆ. ತಮ್ಮ ಸೈನ್ಯ ನಾಶ ಆಗ್ತಾ ಇರೋದು ಘಟೋತ್ಕಚನಿಗೆ ಸಿಟ್ಟು ತರಿಸುತ್ತೆ. ತನ್ನ ಆಕಾರವನ್ನು ಇನ್ನಷ್ಟು ಕ್ರೂರಗೊಳಿಸ್ಕೊಳ್ತಾನೆ ಅವನು. ರೂಪಂ ವಿಭೀಷಣಂ ಕೃತ್ವ, ಭಯವಾಗುವಂಥ ಒಂದು ರೂಪ ಧರಿಸ್ತಾನೆ. ಕೈಯಲ್ಲೊಂದು ಶೂಲ ಹಿಡಿತಾನೆ. ಆ ಆನೆಯನ್ನ ಕೊಲ್ಲಬೇಕು ಅಂತ ಅದರ ಮೇಲೆ ಅದನ್ನು ಎಸಿತಾನೆ. ಆದರೆ ಭಗದತ್ತ ಅರ್ಧಚಂದ್ರ ಪ್ರಯೋಗ ಮಾಡಿ ಆ ಶೂಲವನ್ನ ಮಧ್ಯದಲ್ಲಿಯೇ ತುಂಡರಿಸ್ತಾನೆ. ಶೂಲ ತುಂಡಾಗಿ ನೆಲಕ್ಕೆ ಎರಡಾಗಿ ಬೀಳತ್ತೆ. ಭಗದತ್ತ ಅದನ್ನು ತುಂಡು ಮಾಡಿದವನೇ ಮರುಕ್ಷಣದಲ್ಲಿ ಒಂದು ಮಹಾಶಕ್ತಿ ಆಯುಧವನ್ನು ಹಿಡಿದು ಆ ಘಟೋತ್ಕಚನ ಮೇಲೆ ಪ್ರಯೋಗಿಸ್ತಾನೆ. ಆ ಆಯುಧ ಬರುವಾಗ ಹೀಗೆ ಎಸೆಯುವಾಗ ಅದು ಮೇಲೆ ಹೋಗಿ ಬರುತ್ತಲ್ಲ, ಈಗ ನೇರ ಬರೋದಿಲ್ಲ, ಹೀಗೆ ಬರುತ್ತಲ್ಲ. ಅದು ಮೇಲೆ ಹೋಗ್ತಾ ಇದ್ದ ಹಾಗೆ ಘಟೋತ್ಕಚ ಮೇಲೆ ನೆಗೀತಾನೆ ಆಕಾಶಕ್ಕೆ. ಮೇಲೆ ನೆಗೆದು ಅದನ್ನು ಕೈಯಲ್ಲಿ ತಗೊಂಡು ಅದನ್ನು ತನ್ನ ಕಾಲಿನಿಂದ, ಮಂಡಿಯಿಂದ ಅದನ್ನು ಹೀಗೆ ಮುರಿದು ಬಿಸಾಕ್ತಾನೆ ಘಟೋತ್ಕಚ. ಪಾಂಡವ ಸೈನ್ಯ ಅವನನ್ನು ಬಹಳ ಮೆಚ್ಚತ್ತೆ, ಜಯಘೋಷ ಮಾಡುತ್ತೆ ಅವನಿಗೆ. ಆದರೆ ಇದು ಅವನಿಗೆ ಸಹನೆ ಆಗೋದಿಲ್ಲ ಭಗದತ್ತನಿಗೆ. ಅವನೊಂದು ಬಿಲ್ಲನ್ನು ತೆಗೆದುಕೊಂಡು ಪಾಂಡವರ ಮೇಲೆ ಬಾಣಪ್ರಯೋಗ ಆರಂಭ ಮಾಡಿಸ್ತಾನೆ. ಪಾಂಡು ಸೈನ್ಯದ ಮೇಲೆ, ಪಾಂಡವ ಸೈನ್ಯದ ಮೇಲೆ, ಎಲ್ಲರ ಮೇಲೂ. ಭೀಮನಿಗೆ ಒಂದು ಬಾಣ, ಅಭಿಮನ್ಯುವಿಗೆ 9 ಬಾಣ, ಕೇಕಯರಿಗೆ 5 ಬಾಣ, ಹೀಗೆ ಪ್ರತಿಯೊಬ್ಬರಿಗೂ ಬಾಣ ಬಿಡ್ತಾನೆ. ಕ್ಷತ್ರದೇವನ ಒಂದು ಕೈಗೆ, ಬಲ ಕೈಯ ಒಳಗಡೆ ನುಗ್ಗಿ ನುಗ್ಗಿ ಹೋಗುತ್ತೆ ಒಂದು ಬಾಣ, ಆ ಥರ ಬಾಣ ಪ್ರಯೋಗ ಮಾಡ್ತಾನೆ. ದ್ರೌಪದಿಯ 5 ಜನ ಮಕ್ಕಳಿಗೆ ಪ್ರತಿಯೊಬ್ಬರ ಮೇಲೂ 5-5 ಬಾಣವನ್ನು ಬಿಡ್ತಾನೆ. ಭೀಮನ ಕುದುರೆಯನ್ನ ಕೊಲ್ತಾನೆ, ಧ್ವಜವನ್ನ ಕತ್ತರಿಸ್ತಾನೆ ಮತ್ತು ಅವನ ಸಾರಥಿ ವಿಶೋಕನನ್ನ ಗಾಯಗೊಳಿಸ್ತಾನೆ. ಭೀಮನ ಸಾರಥಿ ಅದರ ಪೆಟ್ಟಿನಿಂದಾಗಿ ತಣ್ಣಗೆ ಕುಳಿತುಕೊಂಡ್ಬಿಡ್ತಾನೆ ರಥದಲ್ಲಿ.
ಯಾವಾಗ ವಿಶೋಕ ಗಾಯಗೊಂಡು ಸುಮ್ಮನೆ ಕುಳಿತನೋ, ಈಗ ಇವನ ರಥ ಮುಂದೆ ಹೋಗೋದಿಲ್ವಲ್ಲ, ಕುದುರೆಯೂ ಇಲ್ವಲ್ಲ. ಭೀಮ ಗದೆಯನ್ನು ಹಿಡ್ಕೊಂಡು ಮತ್ತೆ ನೆಲಕ್ಕಿಳಿತಾನೆ. ಪ್ರತಿ ಸಲವೂ ಹಾಗೆ ಭೀಮ ಗದೆ ಹಿಡಿದು ನೆಲಕ್ಕೆ ಧುಮುಕಿದ ಅಂದ್ರೆ ಕೌರವ ಸೈನ್ಯಕ್ಕೆ ಭಯ ಆಗತ್ತೆ. ತಮುದ್ಯತ ಗದಂ ದೃಷ್ಟ್ವಾ ಸಶೃಂಗಮಿವ ಪರ್ವತಂ ತಾವಕಾನಾಂ ಭಯಂ ಘೋರಂ ಸಮಪದ್ಯತ ಭಾರತ. ಭಯ ಆಗ್ಬಿಡತ್ತೆ ಅವರಿಗೆ. ಇದೇ ಹೊತ್ತಿಗೆ ಅರ್ಜುನ ಕೃಷ್ಣ ಅರ್ಜುನ ಇನ್ನೆಲ್ಲ ಯುದ್ಧ ಮಾಡ್ತಾ ಇದ್ದವರು ಈ ಕಡೆ ಬರ್ತಾರೆ. ಶತ್ರುಗಳನ್ನ ಎಲ್ಲೋ ಕೊಲ್ತಾ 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 ಅವ್ರು ಈ ಕಡೆ ಬರ್ತಾರೆ, ಏನೋ ಇದಿಲ್ಲದೆ. ಅಪ್ಪ ಮಗ ಯುದ್ಧ ಮಾಡ್ತಾ ಇರೋ ಜಾಗಕ್ಕೆ ಬಂದು ತಲುಪುತ್ತಾರೆ. ಈಗ ಭಗದತ್ತನ ಜೊತೆಗೆ ಅವರು ಅರ್ಜುನನ್ನು ಸೇರ್ಕೊಳ್ತಾನೆ ಯುದ್ಧಕ್ಕೆ. ಭಗದತ್ತನನ್ನು ಮಾತ್ರ ಭೀಷ್ಮ ಕಳಿಸಿದ್ದು ಯುದ್ಧ ನಡೀತಾ ಇರುತ್ತಲ್ಲ, ಯಾವಾಗ ಅರ್ಜುನನೂ ಅಲ್ಲಿಗೆ ಬಂದೋ duryodhana ತನ್ನ ಇಡೀ ಸೈನ್ಯಕ್ಕೆ ಅಲ್ಲಿಗೆ ಹೋಗೋದಕ್ಕೆ ಹೇಳ್ತಾನೆ. ಹಾಗಾಗಿ ಕೌರವರ ಮಹಾಸೇನೆ ವೇಗವಾಗಿ ಆ ಕಡೆಗೆ ಬರುತ್ತೆ.
ಓಕೆ.
ಅದನ್ನ ಕಂಡ ಅರ್ಜುನ ಅದರ ಮೇಲೆ ಆಕ್ರಮಣವನ್ನು ಆರಂಭ ಮಾಡ್ತಾನೆ. ಇದರ ನಡುವೆ ಭಗದತ್ತ ಪಾಂಡವ ಸೈನ್ಯದಲ್ಲಿ ನುಗ್ಗಿ ಯುಧಿಷ್ಠಿರನ ಎದುರು ಹೋಗ್ತಾನೆ, ಯುಧಿಷ್ಠಿರನ ಕಡೆಗೆ ಹೋಗ್ತಾನೆ. ಯುಧಿಷ್ಠಿರನ ಜೊತೆಗಿದ್ದ ಪಾಂಚಾಲರು, ಸೃಂಜಯರು, ಕೇಕಯರು ಅವರಗಳ ಜೊತೆಗೆ ಭಗದತ್ತನ ಸೈನ್ಯಕ್ಕೆ ಒಂದು ಯುದ್ಧ ಆಗತ್ತೆ. ಭೀಮ ಅರ್ಜುನ ಇನ್ನೊಂದು ಕಡೆಗೆ ಯುದ್ಧ ಮುಂದುವರಿಸ್ತಾರೆ. ಆ ಯುದ್ಧ ಹೇಗೆ ಟರ್ನಿಂಗ್ ತಗೊಳುತ್ತೆ ಅನ್ನೋದು ಇಲ್ಲಿ ವಿಚಿತ್ರ ಅಂತ. ಏನೋ ಆಗ್ತಾ ಇರೋದು ಇನ್ನೆಲ್ಲ ಒಂದು ಕಡೆಗೆ ತಿರ್ಕೊಂಡ್ಬಿಡತ್ತೆ ಅಂತ. ಇದೇ ಹೊತ್ತಿಗೆ ಭೀಮ ಕೃಷ್ಣ ಅರ್ಜುನರಿಗೆ iravantha ಸತ್ತ ಸುದ್ದಿಯನ್ನ ಹೇಳ್ತಾನೆ. ಇಲ್ಲಿಯವರೆಗೂ ಅವ್ರಿಗೆ ಗೊತ್ತಿಲ್ಲ. ಅರ್ಜುನನಿಗೆ ತುಂಬಾ ದುಃಖ ಆಗತ್ತೆ, ನಿಟ್ಟುಸಿರು ಬಿಡ್ತಾನೆ. ನಿಟ್ಟುಸಿರು ಬಿಟ್ಟು ಕೃಷ್ಣನಿಗೆ ಹೇಳ್ತಾನೆ, ಇದನ್ನ vidura ಅವತ್ತೇ ಹೇಳಿದ್ದ, ಮಹಾಮೇಧಾವಿ ಅವನು, ಮುಂದೆ ಹೀಗೆಯೇ ಆಗತ್ತೆ ಅನ್ನೋದು ಅವನಿಗೆ ಕಾಣಿಸ್ತಾ ಇತ್ತು ಅಂತ. ಕಾಣಿಸ್ತಾ ಇತ್ತು ಅಂದ್ರೆ ದಿವ್ಯ ದೃಷ್ಟಿಯಿಂದ ನೋಡ್ತಾ ಇದ್ದ ಅಂತಲ್ಲ, ಅವನ ಪ್ರಜ್ಞೆಯಿಂದಾಗಿ ಹೀಗೆ ಆಗತ್ತೆ ಅಂತ ಗೊತ್ತಾಗ್ತಾ ಇತ್ತು. ಅವನು ಹೇಳಿದ್ದ ಇಂಥದ್ದೊಂದು ಘೋರವಾದ ನಷ್ಟ ಆಗ್ತಾ ಹೋಗತ್ತೆ ಇಲ್ಲಿ ಅಂತ, ಘೋರ ದುರಂತಗಳಾಗ್ತಾ ಹೋಗತ್ತೆ ಅಂತ ಅವನು ಹೇಳಿದ್ದ. ಕುರುಣಾಂ ಪಾಂಡವಾನಾಂಚ ಕ್ಷಯಂಘೋರಂ ಮಹಾಮತಿ, ಒಂದು ಕಡೆ ಅಂತ ಹೇಳಿರ್ಲಿಲ್ಲ ಅವನು, ಎರಡೂ ಕಡೆಗೂ ಇಂಥವಾಗತ್ತೆ ಅಂತ ಹೇಳಿದ್ದ. ಅದಕ್ಕಾಗಿ ಅವನು dritharashtra ನ ತಡೆಯೋದಕ್ಕೆ ತುಂಬ ಪ್ರಯತ್ನ ಪಟ್ಟ, ಆದರೆ ಆಗ್ಲಿಲ್ಲ ಅಂತ. ಅವನು ತಡೆಯೋದಕ್ಕೆ ಪ್ರಯತ್ನಿಸಿದ್ರೂ ಆಗ್ಲಿಲ್ಲ ಅಂತ. ಈಗ ನೋಡಿದರೆ ಎಷ್ಟು ವೀರರನ್ನ ಕೊಲ್ಲಲಾಯಿತು ಇಲ್ಲಿ. ನಾವೂ ಕೊಂದ್ವಿ, ಅವರೂ ಕೊಂದರು. ನಿಯತಾ ಕೌರವೈ ಸಂಖ್ಯೆ ತಥಾ ಅಸ್ಮಾಭಿಶ್ಚ ತೇ ಹತಾಹ ಅಂತ. ಕೌರವರೂ ಕೊಂದರು, ನಾವೂ ಕೊಂದ್ವಿ, ಎರಡೂ ಕಡೆಯವರು ಸೇರಿ ನಾಶ ಮಾಡ್ತಾ ಇದ್ದೀವಿ.
ಅರ್ಥಹೇತೋ ನರಶ್ರೇಷ್ಠ ಕ್ರಿಯತೆ ಕರ್ಮ ಕುತ್ಸಿತಂ ಅಂತ. ಇಷ್ಟು ಈ ಕುತ್ಸಿತವಾದ ಕಾರ್ಯ ಇದೆಯಲ್ಲ, ಕ್ಷುದ್ರವಾದ ಕಾರ್ಯ ಇದೆಯಲ್ಲ, ನಮ್ಮವರನ್ನೇ ನಾವು ಕೊಲ್ಲೋದು ಅನ್ನೋದಿದೆಯಲ್ಲ, ಇದು ಸಂಪತ್ತಿಗಾಗಿ ನಡೀತಾ ಇರೋದಲ್ವಾ. ದಿಗರ್ಥಾನ್ಯತ್ ಕೃತೆ ಹೇವಂ, ಹೀಗೆ ಬರುವ ಸಂಪತ್ತಿದೆಯಲ್ಲ ಅದಕ್ಕೆ ಧಿಕ್ಕಾರ ಇರಲಿ. ಯಾಕೆಂದ್ರೆ ಇಂಥ ಒಂದು ಸಂಪತ್ತಿಗಾಗಿ, ಆಸ್ತಿಪಾಸ್ತಿಗಾಗಿ, ರಾಜ್ಯಕ್ಕಾಗಿ ನಮ್ಮವರನ್ನೇ ಸಾಯಿಸ್ತಾ ಇದ್ದೀವಲ್ಲ ನಾವು ಅಂತ. ಹೀಗೆ ಮಾಡೋದಕ್ಕಿಂತ ಅಧನಸ್ಯ ಮೃತಂ ಶ್ರೇಯ ನ ಜ್ಞಾತಿ ವದಾಧನಂ ಅಂತ, ನಮ್ಮವರನ್ನೇ ಕೊಂದು ಸಂಪತ್ತು ಪಡೆದುಕೊಳ್ಳೋದ್ಕಿಂತ ಬಡವರಾಗಿ ಬದುಕೋದೇ ಒಳ್ಳೆಯದು ಅಂತ. ಆದರೆ ಕಿನ್ನು ಪ್ರಾಪ್ಸ್ಯಾಮಹೇ ಕೃಷ್ಣ ಹತ್ವಾ ಜ್ಞಾತೀನ್ ಸಮಾಗತಾನ್, ಏನು ಪಡ್ಕೊಂಡಾಗಾಯ್ತು ಕೊನೆಗೆ ನಾವು? ಸಂಪತ್ತು ಬರುತ್ತೆ ಸರಿ, ರಾಜ್ಯ ಸಿಗತ್ತೆ ಸರಿ, ನಮ್ಮವ್ರನ್ನ ಕೊಂದ ಮೇಲೆ ನಾವು ಏನು ಪಡ್ಕೊಂಡ್ವಿ ಕೃಷ್ಣ ಅಂತ ಹೇಳ್ತಾನೆ. ಒಂದು ಮಾತ್ರ ನಾವು ಗಮನಿಸಬೇಕಾದದ್ದು, ನನಗೆ ಯಾವಾಗಲೂ ನಾನು ಅರ್ಜುನನ ಬಗ್ಗೆ ಬಹಳ ಮಾತಾಡ್ತೀನಲ್ಲ, ಅರ್ಜುನ ಬೇರೆ ಥರ, ನೀವು ಅಂದ್ಕೊಂಡಾಗಲ್ಲ ಅಂತ. ಸರ್ ನೋಡಿ, ಯುಧಿಷ್ಠಿರ ಕೂಡ ಯುದ್ಧಕ್ಕಿಳಿದ ಮೇಲೆ ಯುದ್ಧ ತಂತ್ರಗಳನ್ನು ಮಾಡ್ತಾ ಹೋಗ್ತಾನೆ. ಭೀಷ್ಮನನ್ನ ಸಂಹಾರ ಮಾಡಬೇಕು ಅಂತ ಯುಧಿಷ್ಠಿರ ಇಷ್ಟು ಪ್ರಯತ್ನ ಪಡ್ತಾ ಇದ್ದಾನೆ, ಇವನು ಮಾತ್ರ ಅದಕ್ಕೆ ಇವತ್ತಿಗೂ ಸಿದ್ಧನಿಲ್ಲ. ಭೀಷ್ಮ ಮಾತ್ರ ಅಲ್ಲ, ಇವನು ಕೌರವರು ಕೊಲ್ಲೋದಕ್ಕೂ ಸಿದ್ಧನಿಲ್ಲ, ಯಾರನ್ನು ಕೊಲ್ಲೋದಕ್ಕೂ ಸಿದ್ಧನಿಲ್ಲ ಅಂತ. ಹಾಗಾಗಿ ಅರ್ಜುನ mahabharatದಲ್ಲಿ ಎಲ್ಲರಿಗಿಂತ ಭಿನ್ನನಾದವ ಅಂತ. ಅತ್ಯಂತ ದಯೆ, ಅತ್ಯಂತ ಕರುಣೆ, ಅತ್ಯಂತ ಅನುಕಂಪ, ಬಂಧು ಪ್ರೀತಿ ಎಲ್ಲವೂ ತುಂಬಿದ್ದು ಅರ್ಜುನನಲ್ಲಿ ಅಂತ. duryodhana ನ ಅಪರಾಧ ಇದು. duryodhana ಅಪರಾಧೇನ ಶಕುನೇ ಸೌಬಲಸ್ಯ ಚ. ಇಲ್ಲಿ ಅಪರಾಧಿಗಳಿಬ್ರು, ಒಬ್ಬ duryodhana, ಇನ್ನೊಬ್ಬ ಶಕುನಿ, ಮತ್ತು ಇಲ್ಲೊಬ್ಬ ಒಬ್ಬನ ದುಷ್ಟ ಸಲಹೆಗಳ ಕೆಲಸ ಮಾಡಿವೆ ಅಂತ. ಕರ್ಣ ದುರ್ಮಂತ್ರಿತೇನ ಚ ಅಂತ. ಅಂದ್ರೆ ಅಪರಾಧಿಗಳು duryodhana ಮತ್ತು ಶಕುನಿ, ತಪ್ಪು ಸಲಹೆಗಳನ್ನು ಕೊಟ್ಟವ ಕರ್ಣ ಅಂತ. ಈ ಕಾರಣದಿಂದಾಗಿ ಕ್ಷತ್ರಿಯ ನಿಧನಮ್ಯಾಂತಿ, ಇಡೀ ಕ್ಷತ್ರಿಯ ಕುಲವೇ ನಾಶ ಆಗ್ತಾ ಇದೆ ಇಲ್ಲಿಗ ಅಂತ. ಇದಾನೀಂಚ ವಿಜಾನಾಮಿ ಸುಕೃತಂ ಮಧುಸೂದನ ಕೃತಂ ರಾಜ್ಞ ಮಹಾಬಾಹೋ ಯಾಚತಾಸ್ಮ ಸುಯೋಧನಂ. ಅವತ್ತು ಅಣ್ಣ duryodhana ನಲ್ಲಿ ಬೇಡಿದನಲ್ಲ, ಅರ್ಧ ರಾಜ್ಯ ಅಲ್ಲ, 5 ಗ್ರಾಮ ಕೊಡು ಸಾಕು ಅಂತ ಬೇಡದನಲ್ಲ, ಅದೆಷ್ಟು ಸರಿಯಾದದ್ದು ಅನ್ನೋದು ಈಗ ಅರ್ಥ ಆಗ್ತಾ ಇದೆ ನನಗೆ ಅಂತ ಹೇಳ್ತಾನೆ. ಅವಾಗಲೂ ಇವನು ಅದಕ್ಕೆ ಸಹಕಾರ ಕೊಟ್ಟಿದ್ದ, ಸಪೋರ್ಟ್ ಮಾಡಿದ್ದ. ಆದರೆ ಇದಾನೀಂಚ ವಿಜಾನಾಮಿ, ಈಗ ಅನ್ನಿಸ್ತಾ ಇದೆ ನನಗೆ ಯುದ್ಧದ ಈ ಹೊತ್ತಿನಲ್ಲಿ ಬಂದು ನಿಂತಾಗ, ಅವತ್ತು ಅಣ್ಣ ಯಾಕೆ 5 ಊರು ಸಾಕು ಬದುಕೊಂಡ್ಬಿಡ್ತೀವಿ ಅಂತ ಕೇಳದ ಅಂತ. ಅಂದ್ರೆ ಯುಧಿಷ್ಠಿರನಿಗೂ ಈ ಘೋರ ದುರಂತ ಅರ್ಥ ಆಗಿತ್ತು ಅವತ್ತು.
Correct correct.
ಇಷ್ಟು ಜನ ಕ್ಷತ್ರಿಯರು ಸತ್ತು ಭೂಮಿಗೆ ಬೀಳ್ತಾ ಇರೋದನ್ನು ನೋಡಿದರೆ ನಿಂದಾಮಿ ಭೃಶಂ ಆತ್ಮಾನಂ ಅಂತ, ನಾನೇ ನನ್ನನ್ನು ನಿಂದಿಸಿಕೊಳ್ತಾ ಇದ್ದೀನಿ ಅಂತ, ನನ್ನನ್ನು ನಾನೇ ಬೈಕೊಳ್ತಾ ಇದ್ದೀನಿ. ಧಿಗಸ್ತು ಕ್ಷತ್ರ ಜೀವಿಕಾಂ, ಈ ಕ್ಷತ್ರಿಯ ಜೀವನಕ್ಕೆ ಧಿಕ್ಕಾರವಿರಲಿ ಅಂತ ಮಾತಾಡ್ತಾನೆ. ಆದರೆ ಈ ಎಲ್ಲ ಮಾತುಗಳನ್ನು ಹೇಳಿದರೆ ನನ್ನನ್ನು ಅಶಕ್ತ ಅಂತ ಅಂದ್ಕೊಳ್ತಾರೆ ಇವರು, ಈ ಕ್ಷತ್ರಿಯರು.
ಹ್ಞೂ ಹ್ಞೂ
ಅಶಕ್ತಮಿತಿ ಮಾಮೇತೆ ಜ್ಞಾಸ್ಯಂತಿ ಕ್ಷತ್ರಿಯಾರಣೆ ಅಂತ, ಸಾಮರ್ಥ್ಯ ಇಲ್ಲ ಅಂತ ಅಂದ್ಕೊಳ್ತಾರೆ ಅಂತ. ಅಂದರೆ ಸಾಮರ್ಥ್ಯ ಇದೆ ಅಂತ ಅಂದ್ಕೊಳ್ಬೇಕು ಅಂತ ಅಲ್ಲ, ಎಂದು ಈ ವಿವೇಕದ ಮಾತು ಅರ್ಥ ಆಗ್ತಾ ಇಲ್ಲ ಕ್ಷತ್ರಿಯರಿಗೆ ಅಂತ. ಯುದ್ಧೋನ್ಮಾದ ಅನ್ನೋದು ಇದು ಅರ್ಥ ಆಗದೆ ಇರೋ ಥರ ಮಾಡಿದೆ ಅಂತ.
ಹ್ಞೂ
ಹಾಗಾಗಿ ಏನು ಮಾಡೋಕೆ ಹಾಗಿಲ್ಲ ನಾನೀಗ. ಯುದ್ಧಂ ಮಮ ಏಬಿಹಿ ಉಚಿತಂ ಜ್ಞಾತಿಬಿಹಿ, ಇವ್ರ ಜೊತೆಗೆ ಯುದ್ಧ ಮಾಡೋದು ನನಗೆ ಅನಿವಾರ್ಯ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಕುದುರೆಗಳನ್ನು ಕೌರವರ ಸೇನೆಯ ಕಡೆಗೆ ಓಡಿಸು ಅಂತ ಹೇಳ್ತಾನೆ.
ಹ್ಞೂ ಹ್ಞೂ ಹ್ಞೂ
ಕೃಷ್ಣ ಏನು ಮಾತಾಡೋದಿಲ್ಲ, ರಥವನ್ನು ಸೈನ್ಯದ ಕಡೆಗೆ ತಗೊಂಡೋಗ್ತಾನೆ.
ಕೃಷ್ಣನಿಗೆ ಎಲ್ಲಿ ಮಾತಾಡಬೇಕು ಎಲ್ಲಿ ಮಾತಾಡೋದೆಲ್ಲ ಗೊತ್ತಿದೆ.
ಅಲ್ಲಿಗೆ ಮತ್ತೆ ಮಗ ಸತ್ತ ನೋವಿನಲ್ಲೂ ಇದ್ದಾನಲ್ಲ ಅವನು, ಹಾಗಾಗಿ ಅಂತ.
ಕರೆಕ್ಟ್ ಕರೆಕ್ಟ್. ಈಗ ಉಪದೇಶ ಮಾಡಿದ್ರೆ ಚೆನ್ನಾಗಿರುತ್ತೆ.
ಇದು ಉಪದೇಶದ ಟೈಮ್ ಅಲ್ಲ ಇದು.
ಕರೆಕ್ಟ್
ಮತ್ತು ಅವನು ಆಗಲ್ಲ ಅಂತ ಹೇಳ್ತಾ ಇಲ್ವಲ್ಲ. ಈಗ ಅರ್ಜುನನ ಪರಿಭಾಷೆ ಬದಲೇ ಏನು ಅಂದರೆ, ಯುದ್ಧ ಬೇಕಾಗಿರಲಿಲ್ಲ, ಯುದ್ಧ ಬೇಡ ಅಂತ ಹೇಳ್ತಾನೆ ಇದ್ದಾನೆ, ಆದರೆ ಯುದ್ಧ ನಿಲ್ಲಿಸ್ತಾ ಇಲ್ಲ ಅವನು. ಆಗ ಹಾಗಲ್ಲ, ಯುದ್ಧ ಬೇಡ ಅಂತ ವಾಪಸ್ ಹೊರಟ ಪರಿಸ್ಥಿತಿ ಇತ್ತು. ಅಂದರೆ ಈಗ ಅವನು ಅಂದರೆ ಇಷ್ಟವಿಲ್ಲದೆ ಯುದ್ಧ ಮಾಡ್ತಾ ಇದ್ದಾನೆ.
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಮತ್ತೊಮ್ಮೆ ಒಂದು ಘೋರವಾದ ಯುದ್ಧ ಮತ್ತೊಂದು ಸುತ್ತಿನಲ್ಲಿ ಆರಂಭ ಆಗತ್ತೆ. ಕೌರವರು ಅಂದರೆ duryodhana ನ ಸಹೋದರರು ಭೀಮನ ಮೇಲೆ ಮುಗಿ ಬೀಳ್ತಾರೆ. ದ್ರೋಣನನ್ನು ಸುತ್ತುವರೆದು ದ್ರೋಣಾಚಾರ್ಯರು ಜೊತೆಗೆ ಸೇರಿ ಭೀಮನ ಮೇಲೆ ಆಕ್ರಮಣಕ್ಕೆ ಮುಂದಾಗ್ತಾರೆ ಅವರು. ಭೀಷ್ಮ,
ಹ್ಞೂ
ಭಗದತ್ತ, ಕೃಪ, ಸುಶರ್ಮ ಇಷ್ಟು ಜನ ಧನಂಜಯನ ಅರ್ಜುನನ್ನು ಎದುರಿಸ್ತಾರೆ. ಅಂದರೆ ಭೀಮಾರ್ಜುನ ಇಬ್ಬರು ಒಟ್ಟಿಗೆ ಇರ್ತಾರಲ್ಲ, ಅಲ್ಲಿ ದ್ರೋಣರು ಮತ್ತು ಕೌರವ ಸಹೋದರರು ಅವನನ್ನು, ಇವರಿಷ್ಟು ಜನ ಅರ್ಜುನನ್ನು ಎದುರಿಸ್ತಾರೆ. ಆಮೇಲೆ ಕೃತವರ್ಮ, ಬಾಹ್ಲಿಕ, ಸಾತ್ಯಕಿಯನ್ನು ಎದುರಿಸ್ತಾರೆ ಅವರಿಬ್ಬರು. ಕೃತವರ್ಮ ಮತ್ತು ಬಾಹ್ಲಿಕರು ಸಾತ್ಯಕಿಯನ್ನು ಎದುರಿಸ್ತಾರೆ.
ಹಾಂ, ಕೃತಮ್ಮ. ಓಕೆ ಓಕೆ.
ಇನ್ನೊಂದು ಕಡೆಯಲ್ಲಿ ಅಂಬಷ್ಟಕ ಅಂತ ಅಥವಾ ಅಂಬಷ್ಟಕ ಅಂತ ರಾಜ, ಅವನು ಮತ್ತು ಅಭಿಮನ್ಯು ಯುದ್ಧ ಆರಂಭ ಮಾಡ್ತಾರೆ. ಮತ್ತೊಮ್ಮೆ ಗುಂಪು ಯುದ್ಧದಿಂದ ದ್ವಂದ್ವ ಯುದ್ಧಗಳು ಅನ್ನೋ ಥರ ಆರಂಭ ಆಗತ್ತೆ. ಭೀಮಾರ್ಜುನರ ಎದುರಿಗೆ ಮತ್ತು ಗುಂಪೇ ಇದೆ, ಒಂದೊಂದು ತಂಡ ಇದೆ. ಉಳಿದವರು ಎಲ್ಲೆಲ್ಲಿ ಸಾಧ್ಯವೋ ಅಲ್ಲಿ ಮತ್ತೆ ಮತ್ತೆ ಒಂದು ದ್ವಂದ್ವ ಯುದ್ಧ ಆರಂಭ ಆಗತ್ತೆ. ಯಾವಾಗ ದ್ರೋಣರ ಸುತ್ತ ಕೌರವ ಸಹೋದರರನ್ನು ಕಾಣ್ತಾನೋ ಕಂಡನೋ ಭೀಮನ ಕೋಪ ಹೆಚ್ಚಾಗತ್ತೆ.
ಹ್ಞೂ
ಹಿಂದೊಂದು ಮಾತು ಬಂದಿತ್ತು, ಏನಂದರೆ ಭೀಷ್ಮ ಹೇಳುವ ಮಾತು duryodhana ನಿಗೆ, ಭೀಮನ ಕಣ್ಣೆದುರು ಕಂಡವರು ಬದುಕೋದಿಲ್ಲ ಯುದ್ಧದಲ್ಲಿ ಅಂತ ಹೇಳಿದ್ದ. ಹಿಂದೆ ನಾವು ಮಾತಾಡಿದ್ವಿ ಅದನ್ನ.
ಅವನ ಕಣ್ಣೆದುರಿಗೆ ಕೌರವರು ಕಾಣಿಸ್ಕೊಳ್ಳಬಾರದು, ಜಾಣರಾದರೆ ಕಾಣಿಸ್ಕೊಂಡ್ರೆ ಮುಗೀತು ಅಂತ ಕತೆ ಅಂತ.
ಹ್ಞೂ.
ಯಾವಾಗ ಕಂಡ್ರೋ ಭೀಮಸೇನಸ್ತು ಸಂಪ್ರೇಕ್ಷ್ಯ ಪುತ್ರಾನ್ಸ್ತವ ಜನೇಶ್ವರ ಪ್ರಜಜ್ವಾಲ ರಣೇ ಕ್ರುದ್ಧೋ ಹವಿಷಾಹವ್ಯವಾಡಿವ ಅಂತ. ಅಂದರೆ ಕುದಿತಾ ಇದ್ದ ಅವನು ಸಿಟ್ಟಿನಿಂದ ಅವ್ರನ್ನ ಕಂಡು ಅಂತ. ಇವರು ಕೌರವರು ಅವನ ಮೇಲೆ ಬಾಣ ಪ್ರಯೋಗ ಮಾಡ್ತಾರೆ. ಎಲ್ಲರೂ ಸೇರಿ ಬಾಣದ ಮಳೆ ಸುರಿಸ್ತಾರೆ ಭೀಮನ ಮೇಲೆ. ಯುದ್ಧ ಅವ್ರು ಬಾಣ ಬಿಡ್ತಾರೆ, ಇವನು ಇನ್ನೊಂದು ಯುದ್ಧ ಮುಂದುವರಿಸಬೇಕು ಅಂತ ಹೇಳುವ, ಇನ್ನು ಶುರು ಆಗಬೇಕು ಅನ್ನುವ ಹೊತ್ತಿನಲ್ಲಿಯೇ ಅವನು duryodhana ನ ತಮ್ಮ dritharashtra ರ ಮಗ ವ್ಯೂಡೋರಸ್ಕನನ್ನು ಕೊಂದಾಕ್ತಾನೆ.
ಭೀಮ.
ಭೀಮ
duryodhana ತಮ್ಮ ಹೆಸರೇನು?
ವ್ಯೂಢೋರಸ್ಕ
ವ್ಯೂಡೋರಸ್ಕ. ಓಕೆ. ಹ್ಞೂ
ಅವನನ್ನು ಕೊಂದು ಹಾಕ್ತಾನೆ. ಮರುಕ್ಷಣದಲ್ಲೇ ಒಂದು ಭಲ್ಲ ಅನ್ನುವ ಆಯುಧ ಅಂತ ತೆಗೆದುಕೊಂಡು, ಬಾಣವನ್ನು ತೆಗೆದುಕೊಂಡು ಕುಂಡಲಿನನ್ನು ಕೊಲ್ತಾನೆ.
ಹ್ಞೂ. ಇನ್ನೊಬ್ಬ ತಮ್ಮ.
ಇನ್ನೊಬ್ಬ ತಮ್ಮ.
ಹ್ಞೂ ಹ್ಞೂ
ಚೂಪಾದ ಬಾಣವನ್ನು ಬಿಟ್ಟು, 7 ಬಾಣವನ್ನು ಬಿಟ್ಟು 7 ಜನರನ್ನು ಕೊಲ್ತಾನೆ. ಅನಾಧೃಷ್ಟಿ, ಕುಂಡಭೇದ, ವೈರಾಟ, ದೀರ್ಘಲೋಚನ, ದೀರ್ಘಬಾಹು, ಸುಬಾಹು, ಈ 7 ಜನರನ್ನು ಕೊಲ್ತಾನೆ
ಹ್ಞೂ. ಇವರು ಪಾಂಡವರು, ಕೌರವರು.
ಕೌರವರು. 7 2 9 ಜನರನ್ನು ಕೊಲ್ತಾನೆ. ಇದು ಮೂರನೆಯ ಬಾರಿ ಕೌರವರನ್ನು ಭೀಮ ಕೊಲ್ತಾ ಇರೋದು. 3 ಬಾರಿಯೂ ಗುಂಪಾಗಿಯೇ ಕೊಲ್ತಾನೆ. 4ನೇ ದಿನ 8 ಜನರನ್ನು ಕೊಂದಿದ್ದ. ಈ 8ನೇ ದಿನದ ಬೆಳಗ್ಗೆ 8 ಜನರನ್ನು ಕೊಂದಿದ್ದ. ಸಂಜೆ ಆಗ್ತಾ ಇದೆ, 9 ಜನರನ್ನು ಕೊಂದ. ಈಗ ಈ ಕೊಲ್ಲುವ 3 ಕ್ರಿಯೆಗಳು ಒಂದೇ ಥರ.
ಹ್ಞೂ ಹ್ಞೂ.
ಒಬ್ಬರ ಜೊತೆಗೆ ಜೋರಾಗಿ ಯುದ್ಧ ಮಾಡಿ ಎಷ್ಟೋ ಹೊತ್ತು ಯುದ್ಧ ಆಗಿಂತಲ್ಲ, ಅವರು ಬರ್ತಾರೆ, ಇವನ ಮೇಲೆ ಏನೋ ಒಂದು ಬಾಣ ಬಿಡ್ತಾರೆ, ನೆಕ್ಸ್ಟ್ ಇವನು ಅವರಷ್ಟು ಜನರನ್ನು ಕೊಲ್ತಾನೆ.
ಸಾಯಿಸ್ತಾರೆ. ಹ್ಞೂ.
ಅಂದರೆ ಲೆಕ್ಕಕ್ಕೆ ಅಲ್ಲ ಅನ್ನೋ ಥರ ಕೊಲ್ತಾ ಹೋಗ್ತಾನೆ ಅಂತ ಅವನು. ಇಲ್ಲಿಗೆ 25 ಜನ ಕೌರವರು ಸತ್ತರು
ಕೌರವರು. ಹ್ಞೂ ಹ್ಞೂ ಹ್ಞೂ
8ನೇ ದಿನ ಯುದ್ಧವಾಗುವಾಗ.
ಹ್ಞೂ.
ಒಬ್ಬ iravantha, ಅದಕ್ಕೆ ಪ್ರತಿಯಾಗಿ 9 ಜನ ಹೋದರು.
ಕೌರವರು ಹೋಗ್ತಾರೆ.
ಯಾವಾಗ 9 ಜನರ ಸಾವಾಯಿತೋ ಉಳಿದ ಕೌರವರು ಓಡುತ್ತಾರೆ ಅಲ್ಲಿಂದ.
ಹ್ಞೂ
ಭೀಮ ಅವರ ಮೇಲೆ ಆಕ್ರಮಣ ಮಾಡಿಯ ಅನ್ನುವಂಥ ದ್ರೋಣರು ಮಧ್ಯೆ ಬರ್ತಾರೆ. ದ್ರೋಣರು ಬಂದು ಅವನನ್ನು ತಡೀತಾರೆ. ಆದರೆ ತಡೆಯೋದಕ್ಕಾಗೋದಿಲ್ಲ. ಸಂಜೆ ಹೇಳ್ತಾನೆ ಅದ್ಭುತ ಅದು ಅಂತ. ತತ್ರ ಅದ್ಭುತಮಪಶ್ಯಾಮ ಕುಂತೀಪುತ್ರಸ್ಯ ಪೌರುಷಂ ದ್ರೋಣೇನ ವಾರ್ಯಮಾಣೋಪಿ ನಿಜಗ್ನೇ ಯತ್ಸುತಾಂಸ್ತವ ಅಂತ. ಅವನನ್ನು ತಡೆಯೋದಕ್ಕೆ ಆಗೋದಿಲ್ಲ ದ್ರೋಣರಿಗೆ ಕೂಡ ಅಂತ.
ಹ್ಞೂ ಹ್ಞೂ.
ಆ ಕಡೆ ಅರ್ಜುನ ಜೊತೆಗೊಂದು ಯುದ್ಧ ನಡೀತಾ ಇರುತ್ತೆ. ಭೀಷ್ಮ, ಭಗದತ್ತ, ಕೃಪರು ಅವನ ಜೊತೆಗೆ ಒಂದು ಜೋರಾದ ಯುದ್ಧ ಮಾಡ್ತಾ ಇರ್ತಾರೆ. ಅಭಿಮನ್ಯು ಮತ್ತು ಅಂಬಷ್ಟರ ನಡುವೆ ಒಂದು ಘೋರ ಯುದ್ಧ ಆರಂಭ ಆಗಿತ್ತಲ್ಲ, ಅದು ಹಾಗೆ ಮುಂದುವರಿಯುತ್ತೆ. ಅಂಬಷ್ಟನನ್ನು ರಥವಿಹೀನನ್ನಾಗಿಸ್ತಾನೆ ಅಭಿಮನ್ಯು.
ಅಭಿಮನ್ಯು. ಹ್ಞೂ
ನಾಚಿಕೆ ಆಗತ್ತೆ ಅವನಿಗೆ ಸೋತೆ ಅಂತ.
ಆದರೆ ಅವನು ಕೆಳಗೆ ಇಳಿತಾನೆ, ರಥದಿಂದ ಕೆಳಗೆ ಇಳಿಯುವಾಗ ಏನು ಮಾಡ್ತಾನೆ, ಒಂದು ಕತ್ತಿಯನ್ನು ಬೀಸಿ ಎಸಿತಾನೆ. ಎಸೆದು ಕೃತವರ್ಮನ ರಥವನ್ನು ತಕ್ಷಣ ಹತ್ತಿಕೊಳ್ತಾನೆ. ಆದರೆ ಆ ಕತ್ತಿ ನೇರವಾಗಿ ಬಂದು ಇವನಿಗೆ ತಾಗುವಂತೆ ಇರುತ್ತೆ ಅಭಿಮನ್ಯುವಿಗೆ. ಆದರೆ ಅವನು ಮತ್ತೆ ಲಾಘವದಿಂದ ಅದನ್ನು ತಪ್ಪಿಸಿಕೊಳ್ತಾನೆ.
ಹ್ಞೂ ಹ್ಞೂ
ಇನ್ನೊಂದು ಕಡೆ ದೃಷ್ಟದ್ಯುಮ್ನಾದಿಗಳಿಗೂ ಕೌರವರಿಗೂ ಇನ್ನೊಂದು ಕಡೆ ಯುದ್ಧ ಮುಂದುವರಿತಾ ಇರುತ್ತೆ. ಯುದ್ಧ ಎಷ್ಟು ಭೀಕರವಾಗ್ತಾ ಹೋಗುತ್ತೆ ಅಂತ ಅಂದರೆ, ಒಬ್ಬರನ್ನೊಬ್ಬರು ಹಿಡಿದು ಯುದ್ಧ ಮಾಡೋದಕ್ಕೆ, ಕುಸ್ತಿ ಹೊಡೆದಾಟ ಮಾಡೋದಕ್ಕೆ ಶುರು ಮಾಡ್ತಾರೆ. ಅನ್ಯೋನ್ಯಮ್ಯ ರಣೇಶೂರಾಹ ಕೇಶೇಶ್ವಾಕ್ಷಿಪ್ಯ ಮಾರಿಷ ಅಂತ ಕೂದಲು ಹಿಡಿದು ಜಗ್ಗಿ, ಉಗುರಿನಿಂದ ಗಿವಿರಿ, ಹಲ್ಲಿನಿಂದ ಕಚ್ಚಿ, ನಖೈಹಿ ದಂತೈಹಿ ಅಯುಧ್ಯಂತ ಮುಷ್ಟಿಬಿಹಿ ಜಾನುಭಿಸ್ತತ ಅಂತ ಮುಷ್ಟಿ ಕಟ್ಟಿ, ಆಮೇಲೆ ಮಂಡಿಯಿಂದ ಗುದ್ದಿ, ಹೀಗೆ ಯುದ್ಧ ಮುಂದುವರಿತಾ ಹೋಗುತ್ತೆ ಆಯುಧಗಳಲ್ಲದೆ.
ಹ್ಞೂ ಹ್ಞೂ ಹ್ಞೂ
ಹೀಗೆ ಘೋರವಾದ ಒಂದು ಯುದ್ಧ ನಡೆಯುತ್ತೆ. ಎರಡೂ ಕಡೆಯಲ್ಲೂ ಸಾಕಷ್ಟು ವಿನಾಶಗಳಾಗುತ್ತಾ ಎಂಟನೆಯ ದಿನ ಸೂರ್ಯ ಅಸ್ತನಾಗುತ್ತಾನೆ. ಸೂರ್ಯಾಸ್ತ ಆಗ್ತಾ ಇದ್ದಂತೆ ಯುದ್ಧ ವಿರಾಮ ಘೋಷಣೆ ಮಾಡಿ ಶಿಬಿರಗಳಿಗೆ ತೆರಳುತ್ತಾರೆ.
ಸೊ ಅಲ್ಲಿಗೆ
ಎಂಟನೆಯ ದಿನದ ಯುದ್ಧ ಮುಗಿಯತ್ತೆ. ಮುಗಿದ್ರೆ 17 ಜನ ಧೃತರಾಷ್ಟ್ರನ ಮಕ್ಕಳು ಸಾಯ್ತಾರೆ. ಅರ್ಜುನನ ಮಗ 8 ಜನ ನಾಲ್ಕನೇ ದಿನನೇ ಸತ್ತಿದ್ದು.
25 ಜನ, ಹ್ಞೂ ಹ್ಞೂ ಇವತ್ತು ಹ್ಞೂ
ಇವತ್ತು 8ನೇ ದಿನ ಬೆಳಗ್ಗೆ 8 ಜನ, ಈಗ 9 ಜನ, 17 ಜನ ಈಗ ಸತ್ತಿದ್ದು.
ಹ್ಞೂ ಹ್ಞೂ ಹ್ಞೂ
ಅರ್ಜುನನ ಮಗ iravantha ಸಾಯ್ತಾನೆ. ಇಷ್ಟು ಇವತ್ತಿನ ಯುದ್ಧದ.
ಎಸ್. ಸೊ ಅಲ್ಲಿಗೆ 8ನೇ ದಿನದ ಯುದ್ಧ ಮುಕ್ತಾಯಗೊಂಡಿದೆ. ಸೊ ತುಂಬ ಚಿತ್ರವತ್ತಾಗಿ ವ್ಯಾಸರು ಹೇಳಿದ್ದನ್ನು ಅಷ್ಟೇ ಚಿತ್ರವತ್ತಾಗಿ ಸಂಪತ್ ಸರ್ ಹೇಳ್ತಾ ಇದ್ದಾರೆ. ಸೊ ಬ್ಯೂಟಿಫುಲ್ ಆಗಿತ್ತು ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಯುದ್ಧ ಕೇಳೋಕ್ಕೆ ರಮ್ಯ, ಬಟ್ ಅದು ಭಯಾನಕನೇ. ಯಾವ ಕಾಲದಲ್ಲ ಯುದ್ಧ, ಯಾವ ಕಾಲದ ಯುದ್ಧ ಆದರೂ ಕೂಡ ಭಯಾನಕನೇ ಅದು, ಅದರಲ್ಲಿ ಏನೂ ಅನುಮಾನನೇ ಇಲ್ಲ. ಸೊ ಅನುಮಾನ ಇದ್ದರೆ ನಿಮ್ಮ ಪಕ್ಕದಲ್ಲಿ ಯಾರಾದರೂ ಕಾರ್ಗಿಲ್ ಯುದ್ಧದಲ್ಲಿ ಭಾಗವಹಿಸಿದರೋ ಅಥವಾ ಯಾವುದೇ ಸ್ಕರ್ಮಿಷ್ ಅಂದರೆ ಬೇರೆ ಬೇರೆ ಭಯೋತ್ಪಾದನೆ ವಿರುದ್ಧ ಚಟುವಟಿಕೆಗಳಲ್ಲಿ ಭಾಗವಹಿಸಿದ ಸೈನಿಕರ ಜೊತೆ ಯಾವಾಗಾದರೂ ಮಾತಾಡಿ, ಅದೆಷ್ಟು ಭಯಾನಕ ಅಂತ ಗೊತ್ತಾಗುತ್ತೆ. ಸೊ ಯಾವುದೇ ಕಾರಣಕ್ಕೂ ಯಾವ ಕಾಲದಲ್ಲೂ ಯುದ್ಧ ಆಗಬಾರ್ದು, ಬಟ್ ಅನಿವಾರ್ಯ ಕೆಲವೊಂದು ಸಲ ಕೃಷ್ಣ ಹೇಳಿದಾಗೆ ಧರ್ಮ ಸಂಸ್ಥಾಪನಾರ್ಥಾಯ ಯುದ್ಧಗಳು ಮಾಡಬೇಕಾಗತ್ತೆ ಅಂಥೇಳಿ ಸಣ್ಣ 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 ಜಟಾಪಟಿ ನಡೀತಾ ಇರುತ್ತೆ ಕೆಲವೊಂದು ಸಲ. ಈಗ ಫಾರ್ ಎಕ್ಸಾಂಪಲ್ ಪಾಕಿಸ್ತಾನ ಭಾರತದ ವಿರುದ್ಧ 1000 ಬ್ಲೀಡ್ಸ್ ಅಂತ ಕಟ್ ಮಾಡ್ತಾನೆ ಇರುತ್ತೆ ಅಂತ ಒಂದು ಯುದ್ಧ ಆದಾಗ ಒಂದು 100 ವರ್ಷ ಶಾಂತಿ ಕಾಪಾಡೋಕ್ಕೆ ಸಾಧ್ಯ ಆಗುತ್ತೆ. ಈಗ ಎರಡು ಮಹಾಯುದ್ಧಗಳಾದ ನಂತರ ಮೊದಲನೇ ಮಹಾಯುದ್ಧ ಆಗಿ ಈಗ 100 ವರ್ಷಗಳು ದಾಟಿ ಹೋಗಿದೆ ಆಲ್ರೆಡಿ, ಮತ್ತು ಮೂರನೇ ಮಹಾಯುದ್ಧ ಆಗಿಲ್ಲ.
ಆಗಿಲ್ಲ, ಮೂರನೇದಾಗಿಲ್ಲ.
ಯಾಕೆಂದರೆ ಎರಡೂ ಮಹಾಯುದ್ಧಗಳಲ್ಲಿ ಜಗತ್ತು ಅರ್ಥ ಮಾಡಿಕೊಂಡ್ರೆ ಕೆಲವೊಂದು ಪಾಠಗಳು ಕೂಡ ಅದಕ್ಕೆ ಕಾರಣ ಆಗ್ತವೆ. ಅಣ್ವಸ್ತ್ರ ಎಷ್ಟು ಭಯಾನಕ ಅನ್ನೋದು ಗೊತ್ತಾಗಿದೆ ಎರಡನೇ ಮಹಾಯುದ್ಧದಲ್ಲಿ. ಸೊ ಹಾಗೆ ಕೆಲವೊಂದು ಸಲ ಶಾಂತಿಗೋಸ್ಕರ ಯುದ್ಧ ಬೇಕಾಗುತ್ತೆ, ಅದರ್ವೈಸ್ ಅದು ಯಾವಾಗಲೂ ವಿನಾಶನೇ.
ಸೊ ಇದನ್ನೆಲ್ಲ ಹೇಳಿದಂಥ, ತುಂಬ ಚೆನ್ನಾಗಿ ಹೇಳಿದಂಥ ನಮ್ಮ ಸಂಪತ್ ಸರ್ಗೆ ಧನ್ಯವಾದಗಳು sir. Thank you very much. 9ನೇ ದಿನದ ಯುದ್ಧದಲ್ಲಿ ಭೇಟಿಯಾಗೋಣ. ಸೊ 9ನೇ ದಿನದ ಯುದ್ಧ ಏನಿರುತ್ತೆ ಅಂತ ನೋಡೋಣ ಮುಂದಿನ ಸಂಚಿಕೆಯಲ್ಲಿ. 9ನೇ ದಿನದ ಯುದ್ಧ ಅಂದರೆ ಕರೆಕ್ಟಾಗಿ 50% ದಿನಗಳು ಮುಗಿದು ಹೋಯಿತು. ಸೊ ನಿರ್ಣಾಯಕ ಗಳಿಗೆಗಳು, ನಿರ್ಣಾಯಕ ಘಟನೆಗಳು, ನಿರ್ಣಾಯಕ ಸಾವುಗಳು ಬಹುಶಃ ಮುಂದಿನ ದಿನಗಳಲ್ಲಿ ಸಂಭವಿಸ್ತವೆ ಅಂತ ಅನಿಸುತ್ತೆ. ಆ ಎಲ್ಲವನ್ನೂ ನಾವು ಮುಂದಿನ ದಿನಗಳಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ವಿಡಿಯೋನ ಇನ್ನೊಂದಷ್ಟು ಜನರಿಗೆ ರೀಚ್ ಆಗುತ್ತೆ. ಮತ್ತು ಕಮೆಂಟ್ ಮಾಡಿ ತಿಳಿಸಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನೋಡ್ತಾರೆ gowrish Akki studio, ನೋಡ್ತಾರೆ mahabharat ರಹಸ್ಯಗಳು ಅಂದರೆ the secrets of Mahabharata. ನಮಸ್ಕಾರ. mahabharat ದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.